ನಂಬರ್ ತ್ರೀಗೆ ಹೋಗೋಣ ಇವಾಗ. ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು ಮತ್ತೆ ಮೂವತ್ತನೇ ತಾರೀಕಿನಲ್ಲಿ ಹುಟ್ಟಿದ್ರೆ ಅವರ ಮೂಲಾಂಕ ಮೂರಾಗಿರುತ್ತೆ. ಅವರ ಜೀವನ ಮತ್ತು ವ್ಯಕ್ತಿತ್ವ ಮೂರನೇ ಸಂಖ್ಯೆಗೆ ಸಂಬಂಧಿಸಿದಂತಹ ಗುಣಲಕ್ಷಣಗಳನ್ನ ಹೊಂದಿರುತ್ತೆ. ಈ ಮೂರು ಅನ್ನೋದು ಒಂದು ಸಾತ್ವಿಕವಾದಂತಹ ಸಂಖ್ಯೆ, ಇದು ತುಂಬಾ ಪವರ್ಫುಲ್ ನಂಬರ್ ಇದು. ಇದರ ಗ್ರಹ ಗುರುಗ್ರಹ, ಬಣ್ಣ ಹಳದಿ ಬಣ್ಣ, ವಾರ ಗುರುವಾರ, ಗುರುವಿಗೆ ಸಂಬಂಧಪಟ್ಟಂತಹ ಸಂಖ್ಯೆ ಮೂರು. ಓಕೆನಾ? ಟೈಪ್ ಮಾಡಿ ಮೂರು. ಮೂರನೇ ನಂಬರ್ ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡೋಣ. ಮೂರು ನೋಡಿ, ನಿಮ್ದಾಗಿ ನಿಮ್ದನ್ ಮಾತ್ರ ನೀವು ಕೇಳಿಸ್ಕೋಬೇಕಂತ ಹೇಳ್ತಾ ಇಲ್ಲ ನಾವು, ನಿಮ್ಮ ಸುತ್ತಮುತ್ತ ಇರೋರ್ದು ಆಲೋಚನೆ ಮಾಡಿ. ಇದನ್ನ ಕಲಿತಾ ಇರೋದು ನಾಳೆ ನೀವೇ ನ್ಯೂಮರಾಲಜಿಸ್ಟ್ ಆಗಿ ನೀವೇ ಬೇರೆಯವ್ರಿಗೆ ಕನ್ಸಲ್ಟೇಷನ್ ಕೊಡ್ಬೋದು. ಆವಾಗ ನಿಮಗೆ ನಿಮ್ದನ್ ಮಾತ್ರ ನೀವು ನೋಡ್ಕೊಳ್ಳೋದಲ್ಲ, ನೀವು ಬೇರೆಯವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ಬೇಕಾಗತ್ತೆ. ಬೇರೆಯವ್ರ ಗುಣಲಕ್ಷಣ ಹೇಗಿದೆ, ಅವ್ರು ಯಾವ ತಾರೀಕಿನಲ್ಲಿ ಹುಟ್ಟಿದ್ದಾರೆ, ಈ ತಾರೀಕಿನಲ್ಲಿ ಹುಟ್ಟಿರೋದ್ರಿಂದ ಅವರ ಗುಣಲಕ್ಷಣ ಹಿಂಗಿದೆ ಅನ್ನೋದು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಆಸ್ ಎ ನ್ಯೂಮರಾಲಜಿಸ್ಟ್. ಇಂಟ್ರೆಸ್ಟಿಂಗ್ ಅಂದ್ರೆ ನೀವು ಇದನ್ನೆಲ್ಲ ಚೆನ್ನಾಗಿ ಕಲ್ತ್ಕೊಂಡ್ರೆ ಯಾರಾದ್ರೂ ಒಬ್ರು ಅವ್ರ ಡೇಟ್ ಆಫ್ ಬರ್ತ್ ಹೇಳ್ಬಿಟ್ರೆ ಅವ್ರ ಸ್ವಭಾವನ ನೀ ಅವ್ರು ನಿಮ್ ಪರಿಚಯದಲ್ಲಿದ್ರು ಅವ್ರ ಸ್ವಭಾವ ಎಲ್ಲ ಹೇಳೋಷ್ಟು ಶಕ್ತಿ ನಿಮಗೆ ಬರುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅದು. ನೋಡಿ, ನಾನು ಮೊದ್ಲೇ ಹೇಳ್ತೀನಿ, ಒಂದನೇ ತಾರೀಕಿನಲ್ಲಿ ಹುಟ್ಟಿದ್ರೆ ಮತ್ತೆ ಹತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಆಮೇಲೆ ಹತ್ತೊಂಬತ್ತರಲ್ಲಿ ಹುಟ್ಟಿದವರು ಒಂದು, ಹತ್ತು ಇವರೆಲ್ಲ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅದೇ ತರ ಮೂರನೇ ತಾರೀಕಲ್ಲಿ ಹುಟ್ಟಿದವರು, ಹನ್ನೆರಡನೇ ತಾರೀಕಲ್ಲಿ ಹುಟ್ಟಿದವರು, ಇಪ್ಪತ್ತೊಂದರಲ್ಲಿ ಹುಟ್ಟಿದವರು, ಮೂವತ್ತನೇ ತಾರೀಕು ಹುಟ್ಟಿದವರಿಗೂ ಕೂಡ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಅದು ಮುಂದೆ ನಿಮ್ಗೆ ಅಡ್ವಾನ್ಸ್ ನಲ್ಲಿ ಅದೆಲ್ಲ ನಾವು ಡಿಸ್ಕಸ್ ಮಾಡೋಣ. ಸ್ವಲ್ಪ ಸ್ವಲ್ಪ ವ್ಯತ್ಯಾಸ, ಬಟ್ ಅದು ರೂಲಿಂಗ್ ನಂಬರ್ ತ್ರೀನೇ ಆಗಿರುತ್ತೆ. ಓಕೆನಾ? ನೋಡಿ, ಇವ್ರದ್ದು ಯಾರು ನಂಬರ್ ತ್ರೀ ಇಂದ ಪ್ರಭಾವಿತ ಆಗಿರ್ತಾರೆ, ಅಟ್ರಾಕ್ಟಿವ್ ಆಗಿರ್ತಾರೆ, ಅಟ್ರಾಕ್ಟಿವ್ ಪರ್ಸನಾಲಿಟಿ ಅವರು. ಇವರಿಗೆ ತುಂಬಾ ನಾಲೆಡ್ಜ್, ತುಂಬಾ ಜಾಸ್ತಿ ನಾಲೆಡ್ಜ್ ಇರುತ್ತೆ, ನಾಲೆಜಬಲ್ ಪರ್ಸನ್. ಇವರಿಗೆ ಹೊಸದನ್ನ ಕಲಿಯೋದಿಕ್ಕೆ ತುಂಬಾ ಇಂಟ್ರೆಸ್ಟ್, ಹೊಸ ಹೊಸದ ಏನಾರು ಒಂದು ಕಲಿತಾ ಇರಬೇಕು ಅಂತ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಾರೆ. ಓಕೆನಾ? ತುಂಬಾ ಧೈರ್ಯಶಾಲಿಗಳಾಗಿರ್ತಾರೆ. ಇವರು ಬೇರೆಯವರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಕೇಳಲಿ ಕೇಳದೆ ಇರ್ಲಿ, ಬೇರೆಯವರು ಅವರಿಗೆ ಮಾರ್ಗದರ್ಶನ ಮಾಡಬೇಕು ಅಂತ ಇವರಿಗೆ ತುಂಬಾ ಇಷ್ಟ. ತುಂಬಾ ಆಧ್ಯಾತ್ಮಿಕವಾದಂತಹ ವ್ಯಕ್ತಿಯಾಗಿರ್ತಾರೆ, ತುಂಬಾ ಕ್ರಿಯೇಟಿವ್ ಪರ್ಸನಾಲಿಟಿ ಆಗಿರ್ತಾರೆ, ತುಂಬಾ ಕ್ರಿಯಾಶೀಲರು, ಹುಟ್ಟುತ್ತಾನೆ ಒಂದು ಒಂದು ಜ್ಞಾನ ಇರ್ತಾರೆ. ಇವರು ಒಬ್ಬ ಒಳ್ಳೆ ಕೌನ್ಸಿಲರ್ ಆಗ್ತಾರೆ. ಕೌನ್ಸಿಲರ್ ಅಂದ್ರೆ ಕೌನ್ಸಿಲಿಂಗ್ ಮಾಡೋಂಥವ್ರು. ಆಮೇಲೆ ಒಳ್ಳೆ ಹೀಲರ್ ಕೂಡ ಆಗ್ತಾರೆ. ಸಾಧಾರಣವಾಗಿ ಮೂರನೇ ನಂಬರ್ ಇಂದ ರೂಲ್ ಆಗಿರೋರು ಒಳ್ಳೆ ಎಜುಕೇಶನ್ ಮಾಡ್ತಾರೆ. ಬೇಗ ಅವ್ರಿಗೆ ಅರ್ಥ ಆಗತ್ತೆ, ಏನಾದ್ರು ಹೇಳಿದ್ರೆ ಬೇಗ ಅರ್ಥ ಆಗತ್ತೆ, ಮತ್ತೆ ಬೇಗ ಕಲ್ತ್ಕೊಳ್ತಾರೆ ಏನಾದ್ರು ಒಂದು ಹೊಸದನ್ನ.
ಜ್ಞಾನದಾಹಿಗಳು ಅಂತ ಹೇಳ್ತಾರಲ್ಲ, ಏನಾದ್ರು ಒಂದು ಹೊಸ ತಿಳ್ಕೋಬೇಕು ಅಂತ ಒಳ್ಳೆ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಒಂದು ಸಮಯ ಪ್ರಜ್ಞೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಮಹತ್ವಾಕಾಂಕ್ಷೆ ಇರುವಂತಹ ವ್ಯಕ್ತಿಗಳು, ಜೀವನದಲ್ಲಿ ಏನೋ ಒಂದು ಮಾಡಬೇಕು, ಮುಂದೆ ಬರಬೇಕು ಅಂತ ಒಂದು ಮಹತ್ವಾಕಾಂಕ್ಷೆ ಇರುವಂತಹ ವ್ಯಕ್ತಿಗಳು. ಏನೋ ದೊಡ್ಡದ್ ಮಾಡ್ಬೇಕಪ್ಪ ಜೀವನದಲ್ಲಿ ಅಂತ ಯಾವತ್ತೂ ಆಸೆ ಪಡ್ತಾ ಇರುವಂತವ್ರು ಮೂರನೇ ನಂಬರು. ಮ್ಯಾಚ್ ಆಗ್ತಿದ್ಯಾ ನಿಮ್ಗೆ? ಯಾರಿಗಾದ್ರೂ ಮ್ಯಾಚ್ ಆಗತ್ತಾ ಇದು? ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಇವರು. ಒಳ್ಳೆ ಜೀವನದಲ್ಲಿ ಏನಾದ್ರು ಬೇಕಾದ್ರೆ ಹೋರಾಟ ಮಾಡಿ ಆದ್ರೂ ಪಡ್ಕೊಳ್ಳೋಂತ ಒಂದು ಬುದ್ಧಿ ಇರುತ್ತೆ. ಓಕೆ, ಸ್ವಲ್ಪ ನೆಗೆಟಿವ್ ನೋಡೋಣ, ನೆಗೆಟಿವ್ ಮ್ಯಾಚ್ ಆಗ್ಬೋದು ಅಂತ ಅನ್ಸುತ್ತೆ. ಇವರಲ್ಲಿರುವಂತ ನೆಗೆಟಿವ್ ಅಂಶ ಏನು ಅಂತ ಹೇಳಿದ್ರೆ, ತನ್ನ ಕುಟುಂಬದವರಿಗೋಸ್ಕರ, ತನ್ನ ಸುತ್ತಮುತ್ತ ಇರೋರಿಗೋಸ್ಕರ ಬಿಟ್ಕೊಡೋದು, ಹೋಗ್ಲಿ ಬಿಡು ಅಂತ ಬಿಟ್ಕೊಡೋದು, ತ್ಯಾಗ ಮಾಡೋದು. ನೋಡಿದ್ರಲ್ಲ ಸಿನಿಮಾದಲ್ಲ ತ್ಯಾಗರಾಜರು ಅಂತ ಹೇಳ್ತಾರಲ್ಲ, ಆ ತ್ಯಾಗ ಮಾಡುವಂತ ಗುಣ ಜಾಸ್ತಿ, ಅದು ಸ್ವಲ್ಪ ಜಾಸ್ತಿ. ಬೇರೆಯವ್ರನ್ನ ಬೇಗ ನಂಬ್ತಾರೆ, ಬೇಗ ನಂಬೋದು. ಆಮೇಲೆ ಸೋಮಾರಿತನ ಅಂತ ಗೊತ್ತಿಲ್ಲ, ಬಟ್ ಕೆಲಸನ ಪೋಸ್ಟ್ಪೋನ್ ಮಾಡೋದು, ಮಾಡೋಣ ಬಿಡು, ನಾಳೆ ಮಾಡೋಣ, ನಾಡ್ದು ಮಾಡೋಣ, ಇನ್ನೊಂದ್ ದಿವಸ ಮಾಡೋಣ ಅಂತ ಕೆಲಸನ ಪೋಸ್ಟ್ಪೋನ್ ಮಾಡುವಂತಹ ಒಂದು ಗುಣ ಇರುತ್ತೆ. ಇವರು ಯಾವ್ದನ್ನ ಬೇಕಾದ್ರೆ ಇಮಿಡಿಯೇಟ್ ವೆರಿ ಗುಡ್ ಸ್ಟಾರ್ಟರ್, ಶುರು ಮಾಡ್ತಾರೆ. ಏನ್ ಕೆಲಸ ಹೇಳಿ ಶುರು ಮಾಡ್ತಾರೆ. ಮುಗ್ಸೋದ್ರ ಬಗ್ಗೆ ಯಾವುದೇ ಗ್ಯಾರಂಟಿ ಇಲ್ಲ, ಯಾವ ಕೆಲಸನಾದ್ರೂ ಮುಗಿಸ್ತಾರೆ ಅಂತ ಗ್ಯಾರಂಟಿ ಇಲ್ಲ, ಬಟ್ ಶುರು ಮಾಡ್ತಾರೆ. ಯಾವ ಕೆಲಸ ಆದ್ರೂ ಶುರು ಮಾಡೋದಕ್ಕೆ ಇವರು ವೆರಿ ಪರ್ಫೆಕ್ಟ್. ತುಂಬಾ ಸ್ಪಿರಿಚುವಲ್ ಪರ್ಸನಾಲಿಟಿ ಇರ್ತದೆ ಇವರು, ತುಂಬಾ ಧಾರ್ಮಿಕ ವ್ಯಕ್ತಿಗಳು. ಇವರು ಯಾವುದೋ ಒಂದು ಪಂಥವನ್ನ ಇಷ್ಟಪಡಲ್ಲ, ಎಲ್ಲದನ್ನೂ ತಗೊಳ್ತಾರೆ, ಧಾರ್ಮಿಕವಾದಂಥದ್ದು ಎಲ್ಲದನ್ನೂ ತಗೊಳ್ತಾರೆ. ಆದ್ರೆ ಯಾರೋ ಒಬ್ಬರನ್ನ ಫಾಲೋ ಮಾಡ್ತೀನಪ್ಪ, ನಮ್ಗೆ ಇದೇ ದೇವರು ಇದೇ ಕರೆಕ್ಟ್ ಅಂತಲ್ಲ, ಸತ್ಯ ಯಾವ ಕಡೆಯಿಂದ ಬೇಕಾದ್ರೆ ಬರ್ಲಿ ಅಂತ ತಗೊಳ್ಳುವಂತ ಗುಣ ಇರುತ್ತೆ. ತುಂಬಾ ಸ್ಪಿರಿಚುವಲ್ ಇವರು. ನೋಡಿ, ಇವರು ತನ್ನ ಜ್ಞಾನದಿಂದ ಸಂಪಾದನೆ ಮಾಡ್ತಾರೆ. ದುಡ್ಡು ಹೆಂಗಾಗತ್ತೆ ಅಂದ್ರೆ, ಇವರು ನಾಲೆಡ್ಜ್, ಅವ್ರ ಹತ್ರ ಇರುವಂತ ನಾಲೆಡ್ಜ್ ಇಂದ ಸಂಪಾದನೆ ಮಾಡ್ತಾರೆ. ಖರ್ಚು ಮಾತ್ರ ಕಂಟ್ರೋಲ್ ಇಲ್ಲ, ಉಳಿತಾಯ ಮಾಡೋದಕ್ಕೆ ಗೊತ್ತಿಲ್ಲ. ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಲಿವರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ ಸಮಸ್ಯೆ, ಮತ್ತೆ ಫ್ಯಾಟ್, ತುಂಬಾ ಫ್ಯಾಟ್ ಆಗುವಂತಹ ಸಮಸ್ಯೆ ಇವರಿಗಿರುತ್ತೆ. ಗೋಧಿ, ಕಾಳುಗಳು, ಹಣ್ಣುಗಳು, ಬಾದಾಮಿ, ದಾಳಿಂಬೆ, ಕ್ಯಾರೆಟು, ಕ್ಯಾರೆಟ್ ಜ್ಯೂಸು ಇಂಥವನ್ನೆಲ್ಲ ತಗೊಂಡ್ರೆ ತುಂಬಾ ಒಳ್ಳೇದು. ಇವರು ಟೀಚರ್ ಆಗ್ಬೋದು, ತತ್ವಜ್ಞಾನಿ ಫಿಲಾಸಫರ್ ಆಗ್ಬೋದು, ಗೈಡ್ಗಳಾಗ್ತಾರೆ, ಬೇರೆಯವರಿಗೆ ಮಾರ್ಗದರ್ಶನ ಮಾಡುವಂತ ಯಾವುದೇ ರೀತಿಯಾದಂತಹ ಗೈಡ್ಗಳಾಗ್ಬೋದು, ಜಡ್ಜು, ಲಾಯರ್ಗಳಾಗ್ಬೋದು, ಕೋಚ್, ಈ ಕೋಚಿಂಗ್ ಸೆಂಟರ್ ಇರುತ್ತೆ ನೋಡಿ, ಕೋಚ್ ಆಗಿರ್ತಾರೆ ನೋಡಿ, ಅವರಾಗ್ಬೋದು, ಡಾಕ್ಟರ್ ಆಗ್ಬೋದು, ಹೀಲರ್ಗಳಾಗ್ಬೋದು, ಮಾರ್ಕೆಟಿಂಗ್ ಕೆಲಸಗಳನ್ನ ಮಾಡ್ಬೋದು, ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸಗಳನ್ನ ಮಾಡ್ಬೋದು, ನಾಲೆಡ್ಜಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನ ಮಾಡ್ತಾರೆ ಸಾಧಾರಣವಾಗಿ. ಹಾಗೇನೆ ಮಠಗಳಲ್ಲಿ ಹೋದ್ರೆ ಗುರುಗಳಾಗಿರ್ತಾರೆ. ಸೊ ಇಷ್ಟು ಮೂರನೇ ಸಂಖ್ಯೆಯವರಿಗೆ ಸಂಬಂಧಪಟ್ಟಿರುವಂತದ್ದು.